ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ MB Patil ಅವರ ಗೃಹ ಕಚೇರಿಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಪ್ರಯುಕ್ತವಾಗಿ ಮಂಗಳವಾರ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಹೋರಾಟಗಾರರ ಬಗ್ಗೆ ನನಗೆ ಅಪಾರ ಗೌರವವಿದೆ, ಅವರು ನಮ್ಮವರು, ಆದರೆ ಹೋರಾಟಗಾರರನ್ನು ದಿಕ್ಕು ತಪ್ಪಿಸುತ್ತಿರುವ ಕೆಲವು ಬಿಜೆಪಿ ನಾಯಕರು ಮೊದಲು ಹೋಗಿ ಪ್ರಧಾನಿ ಅವರನ್ನು ಖಾಸಗೀಕರಣದ ಪ್ರಶ್ನೆ ಮಾಡಲಿ. ಪಿಪಿಪಿ, ಬಿಜೆಪಿ ಹಾಗೂ ಮೋದಿಯವರ ಕೂಸು ಪಿಪಿಪಿ ಮಾದರಿಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಅಧಿಸೂಚನೆ ಹೊರಡಿಸಿದೆ ಬಿಜೆಪಿ ನೇತೃತ್ವದ ರಾಜ್ಯ ಸರ್ಕಾರ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.MB Patil ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದರು. ವರದಿ ಗಣಪತಿ ಸಿಂಧೆ, ವಿಜಯಪುರ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸ್ವಲ್ಪ ವೈಯಕ್ತಿಕ ಕಾರಣಗಳಿತ್ತು ಮತ್ತು ಇನ್ನೊಂದು ಮೀಟಿಂಗ್ ಕೂಡ ಇತ್ತು ಅವತ್ತು. ಹೀಗಾಗಿ ಹೋರಾಟಗಾರರು ನಮ್ಮ ಪಿಪಿಪಿ ಮೆಡಿಕಲ್ ಕಾಲೇಜ್ ಬೇಡ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ಹಾಗಾದರೆ ಅದು ಸರ್ಕಾರದ ಮಾಡಬೇಕಾದ್ರೆ ಹಣ ಬೇಕಾಗ್ತದೆ, ಎಲ್ಲ ಬೇಕಾಗ್ತದೆ, ಸಮಯ ತಗೋತದೆ. ಹೋರಾಟಗಾರರು ಕೂಡ ಅದಕ್ಕೆ 2 ವರ್ಷ ಹೋಗಲಿ ಅಥವಾ 10 ವರ್ಷ ಹೋಗಲಿ, ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು. ಅಲ್ಲಿಗೆ PPPದು ಬಹುಶಃ ಮುಕ್ತಾಯ ಆದ ಹಾಗೆ ಮುಖ್ಯಮಂತ್ರಿಗಳು ಆಯಿತು ಮುಂದೆ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ. ಈಗ ಇಮಿಡಿಯೇಟ್ಲಿ ಈಗ PPP ಇತ್ತು, ಬೇಡ ಅಂದರೆ ಆಯಿತು ಗೌರ್ಮೆಂಟದ್ದು ಮಾಡೋಣ ಅಂತೇಳಿ ಸಿಗುತ್ತೆ. ಇದಾದ್ಮೇಲೂ ಕೂಡ ಅವರು ಯಾಕೆ ಹೋರಾಟ ಮುಂದುವರ್ಸ್ಕೊಂಡಿದ್ದಾರೆ ಅನ್ನೋದು ನಾನು ತಿಳಿದು, ಅದಾಗಿನೂ ಕೂಡ ನಾನು ಇನ್ನೊಮ್ಮೆ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ನಾನೇ ಸ್ಪಷ್ಟವಾಗಿ ಇನ್ನೊಮ್ಮೆ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ನಮ್ಮಲ್ಲಿ PPP ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲಿ, ಶೀಘ್ರದಾಗ ಆಗಲಿ, ಏನ್ರಿ ಅದರ PPP ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು. ನಾನೇ ಕೂಡ ಸ್ಪಷ್ಟವಾಗಿ ಅವ್ರಿಗೆ ತಿಳಿಸಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ತೇನೆ, ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಆದರೆ ಈ ಹೋರಾಟದಲ್ಲಿ ಅನೇಕ ಮಂದಿ, ಅಂದರೆ ಎಲ್ಲರೂ ಅಲ್ಲ, ಕೆಲವು BJP, ಎಲ್ಲ BJPಯವರಲ್ಲ, ಕೆಲವು BJP ನಮ್ಮ ಜಿಲ್ಲೆಯ ಪುಡಾರಿಗಳು, ಕೆಲವೊಂದು ಗಿರಾಕಿಗಳು ಹೋಗಿ ಏನೇನೋ ಮಾತಾಡ್ದನ್ನ ನನಗೆ ಯೂಟ್ಯೂಬನ್ನು ಕಳಿಸಿದ್ದಾರೆ. ಅವ್ರ ಹೆಸರನ್ನ ತಗೊಳಕ್ಕೂ ಹೋಗೋದಿಲ್ಲ.
ಕೆಲವೊಂದು ಗಿರಾಕಿಗಳು ಆ ಕೆಲಸ ಮಾಡ್ಯಾವ. ಆದರೆ ಇದು ಪಿಪಿಪಿ ಹೆಂಗೆ ಬಂತು ಅಂಥೇಳಿ ಇವತ್ತು ದಿವಸ ನಿಮಗೆಲ್ಲರಿಗೂ ಗೊತ್ತಿರಬೇಕು. ಈ ಪಿಪಿಪಿ ಕಾನ್ಸೆಪ್ಟ್ ವಿಜಯಪುರದಾಗ ಹೆಂಗೆ ಬಂತು? ಬಿಡಪ್ಪ ಒಂದು ನಿಮಿಷ ಪ್ಲೀಸ್, ಕುತ್ಕೊಂಡ್ಬಿಡ್ರಿ ಪ್ಲೀಸ್. ಈ ಪಿಪಿಪಿ ಕಾನ್ಸೆಪ್ಟ್ ವಿಜಯಪುರದಾಗ ಹೆಂಗೆ ಬಂತು? ನಾನು ಈ ಬಿಜೆಪಿಯವರು ವಿಶೇಷವಾಗಿ ಮತ್ತು ಹೋರಾಟಗಾರರಿಗೂ ಕೂಡ ಈ ಪಿಪಿಪಿ ಪ್ರಾರಂಭ ಆಗಿದೆ ಬಿಜೆಪಿಯಿಂದ. ನಮ್ಮ ವಿಜಯಪುರಕ್ಕೆ ಪಿಪಿಪಿ ಆಗಬೇಕು ಅಂಥೇಳಿ ಒಂದು ಕಾಪಿನೂ ಕೊಡ್ತೇನೆ. ಹಿಂದೆ 22ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅಂದು ನಮ್ಮ ಸಚಿವರಾಗಿದ್ದಂಥ ಡಾಕ್ಟರ್ ಸುಧಾಕರ್ ಅವರು ಮತ್ತು ನನಗನ್ಸ್ಬಿಟ್ಟು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಈ ಒಂದರಿಂದ 9/5 ಕಾಪೀಸ್ ಕೊಡ್ತೀನಿ ನಿಮಗೆ. 9/5/2000 ರಾಜ್ಯದ 11 ಜಿಲ್ಲೆಗಳಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭಿಸಲು ಹಾಗೂ ಜಿಲ್ಲಾಸ್ಪತ್ರೆ ಉನ್ನತೀಕರಿಸಲು ಐಡೆಕ್ಸ್ ಸಂಸ್ಥೆಯ ಸೇವೆಯನ್ನು 3,24,50,00,000 ವೆಚ್ಚದಲ್ಲಿ ಟ್ರಾನ್ಸಾಕ್ಷನ್ ಅಡ್ವೈಸರಿ ಆಗಿ ಪಡೆಯಲು ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕತೆ ಅಧಿನಿಯಮ 1999 ಕಲಂ 4J ಅಡಿಯಲ್ಲಿ 4G exemption ವೈದ್ಯಕೀಯ ಶಿಕ್ಷಣ ಪಾರದರ್ಶಕ ಕಾಯ್ದೆ ವಿನಾಯಿತಿ ನೀಡಿದೆ. ಉತ್ತಮ ಗುಣಮಟ್ಟದ ಸೇವೆಯನ್ನು ಸಮಂಜಸ ದರದಲ್ಲಿ ಸಂಗ್ರಹಿಸುವುದು ವೈದ್ಯಕೀಯ ಶಿಕ್ಷಣ ಇಲಾಖೆ ದೃಢಪಡಿಸುವುದು. ಆಮೇಲೆ ಅಂದು Naveen Raj Singh, Secretary to Government of Medical Education, ಅವರು ಒಂದು ಪತ್ರ ಬರೀತಾರೆ. Letter of award LOA for providing advisory services for government for advisory service for developing medical colleges and upgrading the district hospital 11 district of Karnataka under PPP network. ಅದೇ ಸೇಮ್ ಸಬ್ಜೆಕ್ಟು. ಆಮೇಲೆ ಸದನದಲ್ಲಿ ಒಂದೆರಡು ಸಲ ಉತ್ತರನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ಆ ಕಡೆ ಇದಾವೆ, ಅದನ್ನು ಹಾಜರುಪಡಿಸೋಕೆ ಹೋಗೋದಲ್ಲ. ಸುಮ್ಮನೆ ಸದನದ ಕಾಪಿ ನಾನು ಕೊಡ್ಲಿಕ್ಕೆ ಬಯಸಲ್ಲ. ಮತ್ತು ಇತ್ತೀಚೆಗೆ ಮೊನ್ನೆ ಡಿಸೆಂಬರ್ 8, 2025ರಂದು, ಈಗ ಒಂದು 15 ದಿವಸ ಇದೆ, 10-15 ದಿವಸ ಹಿಂದೆ, ಕೇಂದ್ರ ಸರ್ಕಾರ Centre pushes PPP medical college nation wide, 11 projects get nod under new funding model. India's push to expand medical education under the districts has entered a new center with that 11 private. ಅದೆಲ್ಲನೂ ಕೂಡ ಅದ್ರ ಬಗ್ಗೆ ಹೇಳಿದ್ರೆ ಆ ಕಾಪಿನ ಕೊಡ್ತೀನಿ. ನಾ ಹೇಳೋದಿಷ್ಟೇ, ಹೋರಾಟಗಾರರು ಅದು ಇಂಡಿಪೆಂಡೆಂಟ್. ಅದು ಈ ಬಿಜೆಪಿಯವ್ರು ಹೋಗೇನು ಅಲ್ಲಿ ಹೋಗಿ ಭಾಷಣ ಮಾಡ್ತಾರಲ್ಲ, ಇದನ್ನು ಹೋರಾಟಗಾರರು ಮೊದಲು ಅರ್ಥ ಮಾಡ್ಕೋಬೇಕು. ಮತ್ತು ಈ ಬಿಜೆಪಿದವ್ರದ್ದು ಸ್ವಲ್ಪ ಗೊತ್ತಾಗಬೇಕು ಇವರಿಗೆ ಅಂತೇಳಿ ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀನಿ. ಇದೇನು ದೊಡ್ಡ ವಿಷಯ ಅಲ್ಲ. ಆದರೆ ಈ ಪಿಪಿಪಿ ಅನ್ನೋದು ಸ್ಟಾರ್ಟ್ ಆಗಿದ್ದೇ ಇವರಿಂದ 22ದಾಗ.
ಅವಾಗ ಯಾಕೆ ಇವ್ರು ಗೌರ್ಮೆಂಟ್ ಅಂತ ಮಾಡಬೇಕು ಅಂತ ಅನ್ನಲಿಲ್ಲ? ಅದ್ರ ಇಬ್ಬರು ಪ್ರಶ್ನೆಗಳು ಕೂಡ ಕೇಳಿದಾರೆ, ಇಬ್ಬರು ಮೂರು ಜನ ಪ್ರಶ್ನೆಗಳು ಕೂಡ ಸಂಸದರಲ್ಲಿ ಕೇಳಿದಾರೆ. ಮತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಎಲ್ಲ privatisation, PPP medical college, Narendra Modi ಅವರು ಅದಕ್ಕೊಂದು ಮಾಡೆಲೇ ಮಾಡಿದ್ದಾರೆ PPPಗೆ. ಈ BJP ಅವ್ರು ಹೋಗುವಲ್ಲಿ ನರೇಂದ್ರ ಮೋದಿ ಅವ್ರು ಹೇಳ್ಬೇಕಲ್ಲ, PPP ಬೇಡ, ಗೌರ್ಮೆಂಟ್ ಆಗಬೇಕು ದೇಶದಲ್ಲಿ ಅಂತ ಹೇಳಬೇಕು. ನಾನು ಭಾಳ ನೇರವಾಗಿ ಒಂದು ಹೇಳ್ತೇನೆ, ಇದು PPP ವಿಜಯಪುರದಲ್ಲಿ ಮೆಡಿಕಲ್ ಕಾಲೇಜ್ ಹಾಕ್ಬೇಕು ಅನ್ನೋದನ್ನು ಕನಸಿನ ಕೂಸು ಯಾರ್ದಂದರೆ ಅದು BJP ಅವರು. ನಿನ್ನೆ ನಾನು KDPಯಲ್ಲೇ ಹೇಳಿಬಿಟ್ಟೆ, ನೀವು ಅಷ್ಟರ ಭಾಳ ಜನ ಹೋಗಿದ್ರಿ ಕಾಣ್ತೈತಿ, ನೀವಿದ್ರಿ ಹೇಳಿದ್ನೆ ಅಲ್ಲೋ, ನಿಮ್ಮ ಯಾರು ಕೇಶವ ಪ್ರಸಾದ್ ಮತ್ತು ರವಿಕುಮಾರ್ ಅಲ್ಲಿ ಇದ್ದಾಗ ಸಮಕ್ಷ ಮಾಡಿದೆ, ಮಾಡಿದ್ ನೀವಪ್ಪ ಅಂತ ಹೇಳಿದೆ ನಾನು.
ಇದು ಸರ್.
ಆದರೆ ಅದೇನೇ ಇರಲಿ, ಅಂದರೆ ಜಸ್ಟ್ I am highlighting, ಇದು BJP ಅವ್ರದ್ದು, ನರೇಂದ್ರ ಮೋದಿ ಅವ್ರ ಪಾಲಿಸಿ, ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ ಅದ್ರಾಗೆಲ್ಲ ಹೇಳಿದಾರೆ. ಅದ್ರಾಗ ಹೇಳಿ ಐಡಿಯಾಕ್ಕೆ ಕೊಟ್ಟು 4G exemption ತೊಗೊಂಡು ಎಲ್ಲ ಮಾಡಿದಂಥವ್ರು BJP ಅವರು. ಈಗ ಅಲ್ಲಿ ಹೋಗಿ ಭಾಷಣ ಮಾಡ್ತಾರೆ ನಮ್ಮ ವಿರುದ್ಧ. ಅವ್ರ ಬಗ್ಗೆ ತಕರಾರಿದೆ, ಹೋರಾಟಗಾರರ ಬಗ್ಗೆ ನಮ್ಮ ತಕರಾರಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಇವ್ರು ಹೋಗಿ ಅಲ್ಲಿ ನನ್ನ ಹೆಸರು ತಗೊಳ್ಳೋದಿಲ್ಲ, ಬರೀ ಪುಡಾರಿಗಳು ಅದಾವೆ ಕೆಲವೊಂದು ಗಿರಾಕಿಗಳು ನನಗೆ ಭಾಷಣ ಮಾಡಿದ್ರೆ ನಾನು ನೋಡಿದ್ದೀನಿ. ಅದಕ್ಕೆ ಸ್ವಲ್ಪ ಇವ್ರನ್ನ ಹೋರಾಟಗಾರರು ಇವ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು ಅಂತ ಅಷ್ಟೇ ನಮ್ಮದು. ಏನ್ರಿ ಇವ್ರನ್ನ ನೀವು ಇಂಡಿಪೆಂಡೆಂಟ್ ಆಗಿ ಮಾಡಿರಿ, ಹೋರಾಟ ಮಾಡಿರಿ, ನಿಮ್ದೆಲ್ಲ ನಮ್ಮ ಬೆಂಬಲ ಇದೆ ಅದಕ್ಕೆ. ಮತ್ತು ನಾನು ಈ ಕಾಪೀಸ್ ನಿಮ್ಗೆ ಕೊಡ್ತೀನಿ. ನಾನು ಇನ್ನೊಮ್ಮೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ, ನಮ್ಮಲ್ಲಿ PPP ಬೇಡ ಅಂದಿದ್ದಾರಲ್ಲ, PPP ಬೇಡಪ್ಪ, ಗೌರ್ಮೆಂಟ್ ಆಗಲಿ ಅಂಥೇಳಿ ಇವತ್ತು ದಿವಸ ನಾನು ಮುಖ್ಯಮಂತ್ರಿಗಳಿಗೆ ಬಲವಾಗಿ ಅವರು ಪ್ರತಿಪಾದನೆ ಮಾಡಿ PPP ಬಿಟ್ಟು ಗೌರ್ಮೆಂಟ್ ಕಾಲೇಜ್ ಆಗಲಿಕ್ಕೆ ನನ್ನ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತೀನಿ ಮತ್ತು PPPಯನ್ನು ಕೈ ಬಿಡಲಿಕ್ಕೆ ನಾನು ಮಾಡ್ತೀನಿ. ಸ್ಪಷ್ಟವಾಗಿ ಹೇಳ್ತೇನೆ ನಿಮಗೆ.
ಹೋರಾಟಗಾರರು
ಏನು ಬಸವರಾಜ್ ಏನ್ರಿ ಹೆಡಿಂಗ್ ಬರ್ಬೇಕು ನಾಳೆ ಏನ್ರಿ, BJPಯವರು ಅನ್ಯಾಯ ಮಾಡಿದ್ದು, ಬಿ ಪಾಟ್ರ್ ಅನ್ಯಾಯ ಮಾಡಬೇಡಿ ಅಂತ ಬಂದಿತ್ತಲ್ಲ, BJPಯವರು ಅನ್ಯಾಯ ಮಾಡಿದ್ದು ಅಂತೇಳಿ ನಾಳೆ ಬರ್ಬೇಕಲ್ಲ ಹೆಡಿಂಗ್ ಅದು.
ಖಂಡಿತ ಸರ್.
ಏನ್ರಿ, ನಾ ಯಾರಿಗೂ ಅನ್ಯಾಯ ಮಾಡೋ ಪ್ರಶ್ನೆ ಬರೋದಿಲ್ಲ. ನಾನು ಯಾವಾಗ ಕ್ಲಾರಿಫೈ ಮಾಡಿದ್ದೇನೆ
ಹೋರಾಟಗಾರರು ಇದು ಒಂದು ಸ್ಪಷ್ಟ ಅವ್ರ ಡಿಮ್ಯಾಂಡ್ ಏನು?
ಅಲ್ಲ. ಈಗ ನಾನೀಗ ಆಮೇಲೆ ಬರೆದು ಕೊಡೋದು ಗಿಡೋದು ಅದೆಲ್ಲ ಪದ್ಧತಿ ಇಲ್ಲ. ಸುಮ್ಮನೆ ಅವ್ರಿಗೆ ಯಾರಿಗೋ ತಲೆಗೆ ಹಾಕಿ ಹಿಂಗೆ ಸುಮ್ಮನೆ ಸುಮ್ಮನೆ ದಾರಿ ತಪ್ಪಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಸರ್ ಮುಖ್ಯ ಸರ್ಕಾರ ಮುಖ್ಯಮಂತ್ರಿಗಳು ಹೇಳ್ತಾರೆ, ಆಯ್ತಪ್ಪ PPP ಮಾಡೋದಲ್ಲ, ನಾವು ಗೌರ್ಮೆಂಟೇ ಮಾಡ್ತೀವಿ, ಈ ವರ್ಷ ಆಗ್ಬೋದು ಮುಂದಿನ ವರ್ಷ ಆಗ್ಬೋದು, ಒಟ್ಟು ಗೌರ್ಮೆಂಟ್ ಕಾಲೇಜಸ್ ಮಾಡಬೇಕು ಅಂತೇಳಿ ಇವರು ಹೇಳ್ಯಾರ 2 ವರ್ಷ ಹೋಗಲಿ 10 ವರ್ಷ ಹೋಗಲಿ ಅಂತೇಳಿ. ಹೋರಾಟಗಾರರೇ ಒಂದು ಬಂದಾಗ ಮತ್ತಿಲ್ಲಿ ಬಂದು ಮತ್ತಿಲ್ಲಿ ಇದು ಮಾಡ್ಯಾರ. ಆದರೆ ಹೋರಾಟಗಾರರ ಬಗ್ಗೆ ನಾನೇನು ಮಾತಾಡೋದಲ್ಲ, ಗೌರವ ಇದೆ, ಅವರು ಇದು ಮಾಡಲಿ. ಮುಂದೆ ಇನ್ನೊಮ್ಮೆ ಅವ್ರಿಗೆ ಸಮಾಧಾನ ಆಗಿಲ್ಲ ಅಲ್ಲಪ್ಪ ನಮ್ಮವ್ರದಾರ ಆಯಿತು, ನಮ್ಮ ಇನ್ನೊಮ್ಮೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿ ಇವತ್ತು ದಿವಸ ಅವ್ರ ಯಾಕಂದ್ರೆ ಅವತ್ತು ಸ್ವಲ್ಪ ಗಡಿಬಿಡಿಯಾಗಿ ಇದ್ದರು, ಇಲ್ಲ ಅಂತಲ್ಲ, ಅವರ ಮನೆಯವ್ರಿಗೆ ಇವತ್ತು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು, ಒಂದು ಮೀಟಿಂಗ್ ಇತ್ತು, ಆ ಮೀಟಿಂಗು ತರಾತುರಿಯಾಗಿ ಇರ್ತಿತ್ತು. ಇಂಥ ಒಂದು ಇದರಾಗೂ ಕೂಡ ಭೇಟಿಯಾಗಿದೆ ಅದು ದೊಡ್ಡ ಅವತ್ತೊಂದು ದಿವಸ. ಹೀಗಾಗಿ ಇನ್ನೊಮ್ಮೆ ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಗೆ ನಾನು ಭಾಳ ಸ್ಪಷ್ಟವಾಗಿ ನೇರವಾಗಿ ಅವರೆಲ್ಲರ ಸಮಕ್ಷಮದಲ್ಲಿ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ ನಾನು ನನ್ನ ಎಲ್ಲ ರೀತಿಯ ಪ್ರಯತ್ನಗಳನ್ನ ಒತ್ತಾಯವನ್ನು ಮಾಡಿಸುವ ಮೂಲಕ ಇಲ್ಲಿ ಪಿಪಿಪಿ ಮಾಡಿಕೊಡೋದಲ್ಲ, ಗೌರ್ಮೆಂಟೇ ಆಗಬೇಕು, ಇವತ್ತಾಗಲಿ ನಾಳೆ ಆಗಲಿ ಎಂದರೆ ಆಗಲಿ ಅದು ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನೆಲ್ಲ ರೀತಿಯಲ್ಲಿ ಮಾಡ್ತೇನೆ.
ಸರ್, ಅವರು ಅದೇ ಹೇಳ್ತಾರೆ, ಗೌರ್ಮೆಂಟೇ ಆಗಲಿ ಅದಕ್ಕೆ ಸಮಸ್ಯೆ ಇಲ್ಲ, ಇವತ್ತಾಗಲಿ 10 ವರ್ಷ ಆದಮೇಲೆ ಆಗಲಿ ಅದ್ರ ಬಗ್ಗೆ ಅವ್ರದ್ದು ವಿಷಯ ಇದು, they are not worried about it. ಅವರು ಪಿಪಿಪಿ ನಾವು ಕೈ ಬಿಡಾಕತ್ತೀವಿ ಅಂತ ಹೇಳಿ ಅಟ್ಲೀಸ್ಟ್ ಒಂದು ಅಫಿಷಿಯಲಿ ಮಾಡಿ ಬಿಡಿದ್ರೆ ನಮ್ಗೆ ಒಂದು ಕನ್ವಿನ್ಸ್ ಆಗ್ತದೆ ಸರ್.
ಹಂಗೆ ನೋಡಿ, ಅದೆಲ್ಲ ಹಾಗೆಲ್ಲ ಬರೋದಿಲ್ಲ. ಮುಖ್ಯಮಂತ್ರಿ ಹೇಳಿದಾರೆ ಅನ್ನೋದು ಅರ್ಥ ಮಾಡ್ಕೋಬೇಕು. You also don't talk like ಅದು ಅದೆಲ್ಲ ನೋಡಿ ಪಿಪಿಪಿ ಎಲ್ಲ ಕೊಡ್ತೀನಿ ನಾನು.
ಕಂಟಿನ್ಯೂ ಇದ್ರಲ್ಲ ಅದೇ ಥರ.
ಹಾಗೆಲ್ಲ ಮಾಡಿ ಮುಖ್ಯಮಂತ್ರಿ ಹೇಳ್ಯಾರ, ಮೊನ್ನೆ ಹೇಳ್ಯಾರ, ರೈಟಿಂಗ್ನಾಗ ಕೊಡು ಬಿಡು ಅದೆಲ್ಲ ದಿವಸ ಮಾಡ್ದೆ ಅದೇ ಗೌರ್ಮೆಂಟ್ ಓಟ್ ಫಂಕ್ಷನ್ ಹಂಗಾದ್ರೆ ದಿನ ಎಲ್ಲ ಅದೇ ಕೇಳ್ತಾರೆ, ಎಲ್ಲ ಹೋರಾಟ ಮಾಡೋಣ ರೈಟಿಂಗ್ನಾಗ ಕೊಡು ಮುಖ್ಯಮಂತ್ರಿ ಅಂದ್ರೆ ನಾನ್ಸೆನ್ಸ್ ಅದ.
ಬಟ್ ನಿಮ್ಮ ಅವಧಿಯಲ್ಲೇ ಕಾಲೇಜ್ ಆರಂಭ ಆಗುತ್ತೆ.
I will try my best. ಮುಖ್ಯಮಂತ್ರಿಗಳು ಹಣಕಾಸಿನ ಕೊರತೆ ಇದೆ, ಅದು ನಮಗೆಲ್ಲ ನೋಡಿದ್ರೆ ಭಾಳ ಕಷ್ಟ ಇದಾವೆ. ಆಮೇಲೆ ಎರಡು ಸಲ ನಾನು ಕ್ಯಾಬಿನೆಟ್ನಾಗ ಹೇಳಿದ್ದೀನಿ, ನಮ್ಮ ಕಲೀಬ್ ಇನ್ನೊಬ್ಬರು ಮಿನಿಸ್ಟರ್ ಇದ್ದರು, ಶಿವಾನಂದ ಪಾಟೀಲ್ರು ಇದ್ದರು, ಅವಾಗ ಎರಡು ಸಲ ನಾನೇ ಹೇಳಿದ್ದೀನಿ ಮುಖ್ಯಮಂತ್ರಿಗಳಿಗೆ.
ಹೌದು ಸರ್.
ಒಂದ್ಸಲ ಹೆಂಗೆ ಹೇಳಿದ್ ನನ್ನ ಮ್ಯಾಗ ಅಪಾದನ ಐತ್ರಿ ಇದು, ಅದು ಹೇಳಿದ್ದೀನಿ ನಾ ಶಿವಾನಂದ ಪಾಟೀಲ್ ಹೆಸರು ತೊಗೊಂಡು, ಏನ್ರಿ ಶಿವಾನಂದ ಪಾಟೀಲ್, ಏ ನಾನು ನಿಮ್ಮ ಹೆಸರು ಮಾಡಿಲ್ರಿ ಅಂತ ಹೇಳಿದ್ರು. ಬ್ರದರ್ ಅದೊಂದು ಹೇಳ್ತೀನಿ, ಒಂದೇ ಹೇಳ್ತೀನಿ ಬ್ರದರ್ ನಾ ಮಾಡಿಲ್ಲ ಅಂತ ಹೇಳಿದ್ರು. ಏನ್ರಿ ಏನ್ರಿ. ಆಮೇಲೆ ಮೊನ್ನೆ ಒಮ್ಮೆ ಕನಕಪುರದು ಇದೇನೋ ರಾಜೀವ್ ಗಾಂಧಿ ಫಂಡ್ನಾಗ ಕನಕಪುರಕ್ಕೆಲ್ಲ ತೊಗೊಂಡಿದ್ರು. ನಾನು ಬೇಸಿಕಲಿ ರಾಜೀವ್ ಗಾಂಧಿ ಫಂಡ್ಸನ್ನ ನೀವು ಈ ಥರ ತಗೊಳ್ಳೋದು ಸರಿಯಲ್ಲ, ಅದನ್ನು ರಿಸರ್ಚು ಗಿರ್ಚರ್ಚು ಯೂನಿವರ್ಸಿಟಿ ಕಾನ್ಸೆಪ್ಟ್ ಅಂದರೆ ಏನಂದರೆ ನಮ್ಗೆ ಗೊತ್ತಿದೆ, ಬರೀ ಅಫಿಲಿಯೇಟಿಂಗ್ ಕಾಲೇಜಸ್ ಅಲ್ಲ, ಆ ದುಡ್ಡು ತೊಗೊಂಡು ಹೋಗಿ ಇನ್ನೊಂದು ಬಿಲ್ಡಿಂಗಿಗೆ ದುಡ್ಡು ಕೊಡೋದಲ್ಲ, ರಿಸರ್ಚ್ ಆ್ಯಕ್ಟಿವಿಟೀಸು ವರ್ಲ್ಡ್ ವೈಡ್ ಇವತ್ತಿನ ದಿವಸ ಹೆಂಗೆ ನಾವು ಯಾಕೆ ಟಾಪ್ 100 ಯೂನಿವರ್ಸಿಟೀಸ್ನಾಗ 200 ಯೂನಿವರ್ಸಿಟಿನಲ್ಲಿ ನಾವು ನಮ್ಮ ಮೆಡಿಕಲ್ ಕಾಲೇಜು ಬರೋದಿಲ್ಲ, because of ನಮ್ಮಲ್ಲಿ ರಿಸರ್ಚ್ ಇಲ್ಲ, ಇನೋವೇಷನ್ ಇಲ್ಲ.
ಎರಡು ಸರ್.
ಮತ್ತು ಈಗ ಭಾಳಷ್ಟು ಬದಲಾವಣೆ ಆಗಿದೆ. ಈಗ ಮೆಡಿಕಲ್ ಕಾಲೇಜಸ್ಸು ಇಂಜಿನಿಯರಿಂಗ್ ಕಾಲೇಜ್ ಮೊದಲ ಸ್ಟ್ಯಾಂಡರ್ಡ್ ಇರ್ತಿತ್ತು. ನಮ್ಮ ಮೊನ್ನೆ ಒಂದು ಯೂನಿವರ್ಸಿಟಿಗೆ ಹೋಗಿದ್ದೆ, ಅವರು ದೂರದೃಷ್ಟಿ ನೋಡ್ರಿ, ಈಗಲ್ಲ ಅವರು ಮೆಡಿಕಲ್ ಕಾಲೇಜ್ ಒಂದು ಬೇರೆ ಇತ್ತು, ಇಂಜಿನಿಯರಿಂಗ್ ಕಾಲೇಜ್ ಒಂದು ಬೇರೆ ಇತ್ತು. ಈಗ ಅದು AI ಬಂತು, ಈಗ ನಾಳೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ರೋಬೋಟಿಕ್ಸು. ಸೊ ಇಂಜಿನಿಯರಿಂಗ್ ಡಿಸಿಪ್ಲಿನು ಮತ್ತು ಇದು ಎರಡೂ ಕೂಡ ಬ್ಲೆಂಡ್ ಆಗಬೇಕಾಗ್ತದೆ ಈಗ, ಏನ್ರಿ ಬ್ಲೆಂಡ್ ಆಗಬೇಕಾಗ್ತದೆ. ಹೀಗಾಗಿ ಭಾಳಷ್ಟು ಅದನ್ನು ನಾವು ಹೇಳಿದೆ ನಾನು ರಾಜೀವ್ ಗಾಂಧಿ ಮಾಡೋದು ಅದನ್ನು ತೊಗೊಂಡು ಹೋಗಿ ಕೆಲವೊಂದು ಕಾಲೇಜ್ಗೆ ಬಿಲ್ಡಿಂಗ್ ಫಂಡ್ ಮಾಡಿದ್ರು. ನಾನು I took ಅಭ್ಯಾಸ ಮಾಡೋದ್ರೆ ಮತ್ತೆ ನಮ್ಮದು ಮಾಡಿದ್ರೆ ಅಂತ ಇದೆ, ನಮ್ಮದು ಅದ್ರಾಗ ಹಾಕಿಬಿಟ್ರೆ ಅಂತ ಇದೆ.
ಫೈನಾನ್ಷಿಯಲ್ ಪೊಸಿಷನ್ ಸ್ಟ್ರಾಂಗ್ ಅದ ಸರ್ ಈಗ.
ನೈ ಸರ್ छोड़ो वो रहता है उसमें सब सरकार में रहता है। ಮುಖ್ಯಮಂತ್ರಿ ಬೋಲೆ ಆಯ್ತಪ್ಪ ಮಾಡೋಣ ಮುಂದೆ ಮಾಡೋಣ ಅಂತ ಹೇಳ್ತಿದ್ದಾರೆ. ಈ ವರ್ಷ ಅದಕ್ಕೆ ನೆಕ್ಸ್ಟ್ ಇಯರ್ ಆಗ್ಬೋದು, ಅದಂತರ ನೆಕ್ಸ್ಟ್ ಇಯರ್ ಆಗ್ಬೋದು, ಆಗ್ತದೆ ಅಂತ.
ನಿಮ್ಮ ಪಿಪಿಪಿ ಬೇಡ ಅಲ್ಲಪ್ಪ, ಅದ್ರ ಬಗ್ಗೆ ಎರಡು ಎರಡು ಮಾತಿಲ್ಲ, ಪಿಪಿಪಿ ಬೇಡ, ಆಯ್ತಾ? ಫಸ್ಟ್ ಹೋಗಿ ಹೇಳ್ತೀನಿ, ತೊಗೊಂಡ್ರಿ.
ಒಂದೇ ಆಗ ಸರ್, ಅದು ಈ ಹೋರಾಟಗಾರರು ಅಲ್ಲಿಂದ ಅಲ್ಲಿ ಹೇಳ್ಬೇಕು ಅವ್ರಿಗೆ, ನಮ್ಗೆ they should feel comfortable, ನಮ್ಮ ಪರವಾಗಿದೆ ಅಂತ ಎದ್ದು they should call off their strike, they have to call off their.
ನೋಡಪ್ಪ, ನಾನು ಭೇಟಿ ಮಾಡಿಸಿದ್ದೀನಿ, ಆಗಿದೆ, ಒಬ್ಬ ಇನ್ನೊಮ್ಮೆ ಭೇಟಿ ಮಾಡಿಸ್ತೇನೆ, ಆಯ್ತಾ?
ಈ ಸೇಮ್ ನೀವೇ ಕರೆಸಿ ಭೇಟಿ ಮಾಡಿಸ್ತೀರಿ ಸರ್
ಸರ್
ಏನ ನೈನ್ ಕೊಡೋದು ಬಸ್ ಸ್ಥಳಕ್ಕೆ ಬಾ ಅಂದ್ರೆ ರೈಟಿನಾಗ ಕೊಡೋದ್ರೆ ಉತ್ತರ ಬೇಡ, ಭೇಟಿ ಮಾಡಿಸೋಣ ಅಂತ ಕುಂಡ್ರಿಸಿ, ಅವ್ರು ಕುಂಡ್ರಿಸಿ ಒಂದು ಕಪ್ ಚಹಾ ಕುಡಿಸಿ ಅವ್ರ ಮುಖ್ಯಮಂತ್ರಿ ಹೇಳ್ಬಿಡಿಸ್ತೀನಿ, ಆಯ್ತಾ?
ಹೋರಾಟದ ಸ್ಥಾನ?
ಓಕೆ, ಆಯ್ತು,
ಈಗ 2022ರಾಗ ಒಂದು ಬೊಮ್ಮಾಯಿಯವರು ಇಲ್ಲಿ ವಿಜಯಪುರಕ್ಕೆ ಬಂದಿದ್ರು. ಆಗ ಯತ್ನಾಳರು ನಮ್ಮ ಬಿಜಾಪುರಕ್ಕೆ ಪಿಪಿಪಿ ಕೊಡ್ರಿ, ಜೊತೆಗೆ ಬಾಗಲಕೋಟೆಗೆ ಈರಣ್ಣ ಜರಗನಹಳ್ಳಿ ಪಿಪಿಪಿ ಕೊಡ್ರಿ ಅಂತ ಓಪನ್ ಸ್ಟೇಟ್ಮೆಂಟ್ ಹೇಳಿದ್ರು ಸರ್. ಆಗ ಯಾವುದೇ ವಿರೋಧವನ್ನ ಮಾಡಿರಲಿಲ್ಲ ಯಾರು.
ನನ್ಗೆ ಗೊತ್ತಿಲ್ಲ.
ಬಟ್ ಈಗ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಅದೇ ಅದೇ ಹೇಳ್ತಾನೆ, ಅದಕ್ಕೆ ಕರೆಸಿ ನಾನು ಈ ಹೋರಾಟಗಾರ ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದು not on ಹೋರಾಟಗಾರರು. ಹೋರಾಟಗಾರ ಪಾಪ ಅವ್ರ ಬಗ್ಗೆ ಗೌರವದ, ಅವ್ರನ್ನ ನಾನು ಇನ್ನೊಮ್ಮೆ ಸ್ಪಂದನೆ, ಅವ್ರು ಸಮಾಧಾನ ಆಗಿಲ್ಲ, ಸಮಾಧಾನ ಮಾಡ್ತೀವಿ ಕರೆಕ್ಟಾಗಿ. ಆದರೆ ಇದು ಬಿಜೆಪಿ ಅವ್ರು ಏನು ಹೋಗಿ ಭಾಷಣ ಮಾಡ್ತಿದ್ರಲ್ಲ ಇವರು, ಇವ್ರದ್ದು ಉಳುಕು ಗೊತ್ತಾಗಬೇಕಲ್ಲ. ಅವರು ಈ ಪಿಪಿಪಿ ತಂದವ್ರೆ ಇವರೇ. ಸದನದಾಗ ಮೂರು ಉತ್ತರ ಅದಾವ ನನ್ನ ಕಡೆ, ಕಾಪೀಸ್ ಅದಾವು.
Raghupati Bhattu, Raghumurthy.
Raghupati Bhattu, Raghumurthy, ಇನ್ನೊಬ್ರು ಮೂರು ಮಂದಿ. ಇವ್ರು ಕೇಳ್ಯಾರ, ನಿಮ್ಮ ದೇವಾನಂದ ಚೌಹಾಣ್ ಕೇಳಿದ್ದು ಐತೆ ಎಲ್ಲೋ ಅಂತ.
ಸರ್ ಸರ್
ಮಾಡಿದ್ದು ಪಿಪಿಪಿ ಇವರು, ಈಗ ಹೋಗಿ ನಮ್ಮ ವಿರುದ್ಧ ಭಾಷಣ ಮಾಡೋರು ಇವರು.
ಈಗ ಅದೇ ಸದನದಾಗೆ ಯತ್ನಾಳ್ರು ನಿಮ್ಮ ಹೆಸರನ್ನ ತಗೊಂಡು ಕೊಡೋದಾದ್ರೆ ನಮಗೆ ಕೊಡ್ರಿ, ನಾವು ಮಾಡ್ಕೊಡ್ತೀವಿ.
ನೋಡಿ, ನಾನು ಹೇಳ್ತಾನಲ್ಲ, ಪಿಪಿಪಿ ಆದಾಗ ಒಂದು ವೇಳೆ ಪಿಪಿಪಿ ಎಲ್ಲರೂ ಒಪ್ಪಿದಾಗ ನಾವು ಬೇಡಿದವ್ರು ಪಾರ್ಟಿಸಿಪೇಟ್ ಮಾಡ್ತಿದ್ವೋ ಬಿಡ್ತಿದ್ವೋ ಅದೆಲ್ಲನೂ ಕೂಡ ನೋಡಬೇಕಾಗ್ತದೆ ಅಲ್ಲಿ.
500 ಕೋಟಿ ಇನ್ವೆಸ್ಟ್
ಏನ್ರಿ ಪಿಪಿಪಿ ಇದು ಈಗ ಪ್ರಶ್ನೆನೇ ಬರೋದಿಲ್ಲ. ನಂದು 250 ಅಡ್ಮಿಷನ್ ಅದ, ಎರಡು ಮೆಡಿಕಲ್ ಕಾಲೇಜ್ ಇಲ್ಲೇ ಅದ ಈ ಬಿಜಾಪುರದಾಗ. 150, 100 ಒಂದು ಮೆಡಿಕಲ್ ಕಾಲೇಜ್, ನಮ್ದು 250 ಇಂಟೇಕ್ ಅದ. ಎರಡು ಮೆಡಿಕಲ್ ಕಾಲೇಜ್ ಹೀಗಾಗಿ ನಮ್ದು ಐತೆ ಅಲ್ಲಿ ಸ್ಟ್ರೆಂತ್. ಆಯ್ತಪ್ಪ, ಪಿಪಿಪಿ ಇದ್ದಿದ್ರೆ ಯಾವುದು ಕಾಂಟ್ರವರ್ಷಿಯಲ್ ಪಿಪಿ ಇದ್ದಾಗ BLD would have had the right to participate or not to participate. ಅದು ಹೆಂಗಿರ್ತದೆ, ಸುಮ್ಮನೆ ಹುಡುಗಾಟಿಕೆ ಅಲ್ಲ. ಪಿಪಿಪಿದಾಗ ವಯಬಿಲಿಟಿ ನೋಡ್ಬೇಕಾಗ್ತದೆ. ಈಗ ನಾಳೆ ಪಿಪಿಪಿದಾಗ ಈಗ ಆ ಕ್ವಶನ್ ಬರೋದಿಲ್ಲ, ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ವಯಬಿಲಿಟಿ ನೋಡ್ಬೇಕಾಗ್ತದೆ. ನಾಳೆಪ್ಪ ಏನು ಈಗ BLD invest ಮಾಡ್ತಿದ್ರು, ಮತ್ತೊಬ್ರು ಇನ್ವೆಸ್ಟ್ ಮಾಡ್ತಾರೆ, ವಯಬಿಲಿಟಿ ನೋಡ್ತಾರೆ, ಏನೇನಾಯ್ತಪ್ಪ ಏನೇನಾಯ್ತಲ್ಲ ನೋಡ್ಕೊಂಡು ಇದು ಮಾಡ್ತಾರೆ. ಆಮೇಲೆ ಪಿಪಿಪಿದಾಗೂ ಭಾಳಷ್ಟು ತಪ್ಪು ಕಲ್ಪನೆ ಏನು ಕೊಡ್ತೀವಿ, government seats are there, government seats are not there ಅಂತಲ್ಲ, ಗೌರ್ಮೆಂಟ್ ಸೀಟ್ಸ್ ಇಂತ ಪರ್ಸೆಂಟ್ ಇದೇ ಇದೆ ಅಲ್ಲೇನು. ಈ ಗೌರ್ಮೆಂಟೇ NRI ಮಾಡ್ಯಾರ, ಎಷ್ಟು 15-20% NRI ಮಾಡ್ಯಾರಲ್ಲ, ಎಷ್ಟು ಮಾಡ್ಯಾರ?
15%.
ಹಾಂ, 15-20%, 20% ಮಾಡಿದಾರೆ,
15%.
NRI.
20% NRI ಮಾಡಿದ್ದಾರೆ ಅವರು. ಇರಲಿ, ಅದನ್ನೇ ಇರಲಿ, ನಮ್ಗೆ ಯಾಕೆ ಪ್ರಶ್ನೆ ಉದ್ಭವಿಸೋದಿಲ್ಲ. ಅಂದ್ರೆ ಆಗ it was different. We might have participated, we may not have participated, depending upon the ನಮ್ಮ ಎಲ್ಲರೂ ಕೂಡ ನಮ್ಮ ಡಾಕ್ಟರ್ಸ್ ಏನು ಅಡ್ವೈಸ್ ಮಾಡ್ತಿದ್ರು ಅದ್ರ ಪ್ರಕಾರ ಆಗ್ಬೋದಾಗಿತ್ತು. ಈಗ ಅದು ಪ್ರಶ್ನೆ ಬರೋದಲ್ಲ. ನಾನು ಹೇಳೋದು ಇಷ್ಟೇ, ಈ BJP ನಾಟಕ ಮಾಡತ್ತಾರಲ್ಲ, ಹೋಗಿ ಅಲ್ಲಿ ಭಾಷಣ ಮಾಡೋದು ಏನ್ರಿ, ಪ್ರಚೋದನಕಾರಿ ಮಾತಾಡೋದು ಏನ್ರಿ, ಈ ಹೋರಾಟಗಾರರು ಅರ್ಥ ಮಾಡ್ಕೋಬೇಕಲ್ಲ. ಈಗ ಈ ಹೋರಾಟಗಾರರಿಗೆ ಕಳಿಸ್ತೀನಿ ನಮ್ಮ ಕಾಪಿ ಅವ್ರಿಗೂ ಒಂದು.
ನಿಮ್ಮ ಕಾಂಗ್ರೆಸ್.
ಅದು ಗೊತ್ತಾಗಬೇಕಲ್ಲ. ಅಂದ್ರೆ ಅವ್ರು ಮಾಡಲಿ, ಇಂಡಿಪೆಂಡೆಂಟ್ ಪಕ್ಷಾತೀತವಾಗಿ ಮಾಡಲಿ ಹೋರಾಟಗಾರರು, we have no objection. ಪಕ್ಷಾತೀತವಾಗಿ ಅವ್ರು ಮಾಡಲಿ. ಆದ್ರೆ ಇವ್ರನ್ನ ಕರ್ಕೊಂಡು ಏನಾರು ಮಾಡಿದ್ರೆ ಅದು ರಾಜಕೀಯ ಆಗ್ತದೆ. ಇಷ್ಟೇ ನಾನು ಹೇಳೋದು.
ನಿಮ್ಮ ಪಾರ್ಟಿಯವರು ಅಲ್ಲಿ ಭಾಗವಹಿಸಿದ್ದಾರೆ, ಇವನ್ JDSನವರು ಭಾಗವಹಿಸಿದ್ದಾರೆ.
ನಾನು ಭಾಗವಹಿಸಿದನಲ್ಲ,
ಹೌದು ಸರ್, ಎಲ್ಲರೂ ಭಾಗವಹಿಸ್ಯಾರ, ಅವ್ರು
ನಾನು ಭಾಗವಹಿಸಿದ್ದೀನಿ.
ಅಲ್ಲ, ಪಕ್ಷಾತೀತವಾಗಿ ಆಗಿದೆ ಅದು.
ಯಾರಿಗೂ ಬೇಡ ಅಂದ್ರೆ.
ಹಾಂ, ಆದರೆ ಇದನ್ನು ಭಾಷಣ ಮಾಡಿದ್ದು ನಾನು ಒಂದು ಸ್ವಲ್ಪ ಕಳಿಸ್ಲಾ ನಿಮ್ಗೆ?
ಕೇಳಿ ಕೇಳಿಲ್ಲ.
ಕಳಿಸಿರೋದು ಆ್ಯಸ್ it is ಹಾಕ್ತೀರಾ ನೀವು? ಹಾಂ, ಕಳಿಸ್ಬಿಡ್ತೀನಿ ಅದನ್ನು. ನನ್ನ ಕಡೆ ವೀಡಿಯೋಸ್ ಅದಾವೆ, ಕಳಿಸ್ಬಿಡ್ತೀನಿ.
ಕೇಳಿಲ್ಲ.
ನಮ್ಮ ಸ್ಟ್ರೇಟ್ ನಿಮ್ಗೆ ಕಳಿಸ್ತೇನೆ. ಫುಲ್ ಅದ ಏನೇನು ಬರ್ದಾರಲ್ಲ, ಏನೇನು ಮಾತಾಡ್ತಾರಲ್ಲ ಅದೆಲ್ಲ ಬರ್ಬೇಕು ನಿಮ್ಗೆ ಪೇಪರ್ನಾಗ. ಕೊಟ್ಟು ಕಳಿಸ್ತೇನೆ ನಾನು, ಎಲ್ಲರೂ ಕಳಿಸ್ತೇನೆ ನಾನು. ಅಲ್ಲಿ ಭಾಷಣ ಮಾಡಿದ್ದು ಕೈ ಇದು ಮಾಡಿದ್ದು ನಂದು ಹೇಳಿದನಲ್ಲ, ಮಾಡಲಿ. BJPಯವರು ಪಾಪ ಸಪ ನಮ್ಮ ಇದು ನಾವು ಹಿಂದಕ್ಕೆ ನಾವು PPP ಮಾಡಿದ್ದೀವಿ, ನಮ್ಮಿಂದ ತಪ್ಪಾಗಿದೆ, ಈಗ ಸರ್ಕಾರಿ ಆಗಲಿ ಅಂತ ಹೇಳಿ, I no objection. ಆದರೆ PPP ಕಾಂಗ್ರೆಸ್ನವರು ಮಾಡಾಕತ್ತಾರ, ಏನೇನೋ ಮಾತಾಡಿದಾರೆ ಗೊತ್ತಿಲ್ಲ.
ಅಂದ್ರೆ ನಿಮ್ಮ ಕೈಲಿ ಆಲಿಲ್ಲ ಅಂದ್ರೆ ಪಟ್ಟಿ ಎತ್ತಿ ಮಾಡ್ತೀವಿ.
ಹಾಂ, ಮಾಡಿ ಯಾರು
ನಿಮ್ಮ ಕೈಲಿ ಆಲಿಲ್ಲ ಅಂದ್ರೆ ಪಟ್ಟಿ ಎತ್ತಿ ಮಾಡ್ತೀವಿ ವಿಜುಗೌಡರು.
ಯಾರು ಯಾರು ಹೇಳ್ಯಾರ? ನಾನು
ಅದೀಗ ಇದು sir Ashok sir, on the floor of the house ಅಲ್ಲಿ ಶೂನ್ಯ ವೇಳೆಯಲ್ಲಿ ಅಶೋಕ್ ಮನಿಗೊಳಿಯವರು ಪ್ರಸ್ತಾಪ ಮಾಡಿದ್ರು ಸರ್. ಅಶೋಕ್ ಮನಿಗೊಳಿ ಕಾಂಗ್ರೆಸ್ ಶೂನ್ಯ ವೇಳೆಯಲ್ಲಿ ಅಧಿವೇಶನದಲ್ಲಿ ಮಾಡಿದ್ರು.
ಬಿಡಿ ಬಿಡಿ, ಈಗಾಗಲೇ ಇಷ್ಟು ಹೇಳಿದ್ದೀನಿ, ಬಿಟ್ಬಿಡ್ಬಿಡ್ರಿ. I don't want to talk more ಬಿಡಿ.
No, ಅದು ಸಂಬಂಧಪಟ್ಟಂಗೆ ಏನು, he actually supported government medical college, but ಅವ್ರದ್ದು ಏನ್ ಡಿಮಾಂಡ್ ಅಂದ್ರೆ ಎರಡು ಮೆಡಿಕಲ್ ಕಾಲೇಜ್ ಖಾಸಗಿ ಬಿಜಾಪುರದಲ್ಲೂ ನಮ್ಮ ಸಿಂದಗಿ ಅದೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸಿಂದಗಿಯಲ್ಲಿ ಬೇಕಂದ್ರೆ that was his different demand.
ಏನು ತಪ್ಪಿದೆ ಅದ್ರಲ್ಲಿ? What is wrong? ಸಿಂದಗಿಯಾಗ ಆಗಬಾರ್ದ, ಇಂಡಿಯಾಗ ಆಗಬಾರ್ದ? ಇಂಡಿಯಾಗ ಅವನು ನಮ್ಮ ಜಿಲ್ಲಾನೇ ಕೇಳ್ತಾರಲ್ಲ ಅವನು ಬಾಸ್ಗಿ
ಎಕ್ಸ್ಟ್ರಾ ಆಗಲಿ ಸರ್.
ಅವ್ರು ಏನು ಸರ್, ಈಗ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಐತಿ, 150 ಎಕರೆ ಜಮೀನು ಐತಿ.
ಇರ್ಲಿ ರೀ. ಅವ್ರ ಸಿ you should understand. ನೀನೇ MLA ಆಗಿದ್ರೆ, ನೀನು ಸಿಂದಗಿ MLA ಆಗಿದ್ರೆ ನೀನು ಅದಕ್ಕೆ ಹೇಳ್ತೀನಿ ನಮ್ಮ ಮತ ಚೆನ್ನಾಗಿ ಆಗಲಿ ಅಂತೇಳಿ. ಪತ್ರಕರ್ತರ ಹಾಕ್ಯಾರ, ಮತ್ತೆ ಇವ್ರು ಯಾಕೆ ಆಗ್ಬಾರ್ದು? ನಾಳೆಗೆ ನಮ್ಮ ಸಿಟ್ಟಿಂಗ್ ಮೇಲೆ ನಮ್ಮ ಅಶೋಕ್ ಮನ್ಮೋಹನ್ ಸಿಟ್ಟಿಗೆ ಬರ್ತಾರೆ ಮತ್ತೆ ನಮ್ಮ ಅಲ್ಲ.
ಸರ್ ಈಗ.
See, every MLA has got that ಏನ್ರಿ, ನಾ ಇಂಡಿಯಾಗ ಆಗ್ಬೇಕು, ನಾ ಸಿಂದಗಿಯಾಗ ಆಗಬೇಕು, ತಪ್ಪಲ್ಲ. What is wrong in that? ಅವ್ರದ್ದು ಅವ್ರು ಕೇಳ್ಯಾರ. ಬಟ್ ಸರ್ಕಾರ will look into what all facilities ಅದೇ ಬೇರೆ ಅದಾವ, ಅದನ್ನು ಆ ಎಕ್ಸರ್ಸೈಸ್ ಆಗ್ತದೆ. ಬಟ್ ಅವರು ತಮ್ಮ ಮತಕ್ಷೇತ್ರ ಜನರಿಗೆ ಹೇಳ್ಬೇಕ ಬೇಡ?
ಒಂದೇ ಮೆಡಿಕಲ್ ಕಾಲೇಜ್ ಫಂಡ್ ಇಲ್ಲ ಅನ್ನಕತ್ತೀರಿ ಸರ್, ಇನ್ನ ಎಲ್ಲಾ ಕಡೆ ಹೇಗೆ ಆಗ್ತಾವ ಅನ್ನೋದು ಪ್ರಶ್ನೆ.
ಅಲ್ಲ, ಬಿಜಾಪುರ ಬದಲೇ ಅಲ್ಲ ಆಗತ್ತೆ ಯಾರು ಸಿಂದಗಿಯಾಗ
ಬಿಜಾಪುರ ಮೊದಲೇ
ಸರ್, ಸರ್ ಅದ್ರ ಜೊತೆಗೆ ಏನಂದ್ರೆ ಸರ್, ಈಗ ಮೇನ್ ಅಂದ್ರೆ.
ಬಬಲೇಶ್ವರ ಬಿಡ್ರಿ ಬಿಡ್ಬಿಡಿ, ಸಾಕಿನ್ ಸಾಕು. I don't want to go. ಇದನ್ನ ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು, thank you. ಏನ್ರಿ ಕಾಪಿ ಶೇರ್ ಮಾಡ್ತೀನಿ, ಇಷ್ಟೇ ನನಗೆ ಹೇಳೋದು ಅಂತ. ಮತ್ತೊಮ್ಮೆ ಹೇಳ್ತೇನೆ, ನಮ್ಮದು ಹೋರಾಟಗಾರರ ವಿರೋಧವಾಗಿ ಯಾವುದೂ ಇಲ್ಲ, ಹೋರಾಟಗಾರರ ಬಗ್ಗೆ ಗೌರವ ಇದೆ. ಇನ್ನೊಮ್ಮೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ, ಅವ್ರು ಸಮಾಧಾನ ತಂದಿಲ್ಲ. ಮುಖ್ಯಮಂತ್ರಿಗಳ ಕಡೆಯಿಂದ PPP ಬೇಡ ಗೌರ್ಮೆಂಟ್ ಅನ್ನೋದನ್ನು ಕನ್ವಿನ್ಸ್ ಮಾಡಿ ಅದನ್ನು ಇತ್ಯರ್ಥಗೊಳಿಸ್ತೀವಿ. ಇನ್ನೊಮ್ಮೆ ಅವ್ರಿಗೆ ಈಗಾಗಲೇ ಮಾಡಿದ್ದೀನಿ, ಅದನ್ನು ಶೇರ್ನು ಶೇರ್ ಮಾಡ್ತೀನಿ ನಿಮ್ಗೆ ವಿಡಿಯೋ ಕ್ಲಿಪ್ ಇವರೆಲ್ಲ ಭೇಟಿಯಾದಾಗ ವಿಡಿಯೋ ಕ್ಲಿಪ್ಪಿಂಗ್ ಇರ್ಬೇಕದು. ಅವ್ರಿಗೆ ಮುಖ್ಯಮಂತ್ರಿ ಏನು ಹೇಳಿದ್ರು, ಇವ್ರು ಏನು ಹೇಳಿದ್ರು ಕೊಡ್ತೀವಿ. ಇವರು 10-12 ವರ್ಷ ಹೋಗ್ಲಿ ಅಂತ ಹೇಳಿದಾರೆ ಅವರು. 8 ವರ್ಷ ಅದು ಅರ್ಥ, ಇವ್ರು ಯಾರು 10 ವರ್ಷ ಹೇಳಿದ್ರೆ 10 ವರ್ಷ ಡಿಲೇ ಮಾಡೋದಂತ ನಮ್ದಲ್ಲ. 2 ವರ್ಷದಿಂದ 10 ವರ್ಷ, 2 ವರ್ಷ ಹೋಗ್ಲಿ, 10 ವರ್ಷ ಹೋಗ್ಲಿ ಸ್ವಾಭಾವಿಕವಾಗಿ ಹೇಳ್ಯಾರ. ಅವ್ರೇನು ಪಾಪ ಅದ್ರ ತಪ್ಪು ಹೇಳಿದಾರಂತಲ್ಲ. ಶೀಘ್ರದಾಗ ಅದ್ರಾಗ 10 ವರ್ಷ, 2 10 ವರ್ಷ ನೀವು ಹೇಳಿದ್ರಿ, 10 ವರ್ಷ ನಾನು ಅದನ್ನು ಅನ್ನೋದಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ಎಲ್ಲ ರೀತಿಯ ಅದನ್ನು ನಾವು ಮಾಡ್ತೀವಿ. ಆಮೇಲೆ ಈ BJPಯವರು ಏನು ನಾಟಕ ಮಾಡ್ತಿದ್ರಲ್ಲ, ಆ ನಾಟಕನ ಇವ್ರು ಹೋಗಿ ಏನನ್ನ ಭಾಷಣ ಮಾಡೋದು ಇದು ಮಾಡಿದರು. ಅದಕ್ಕೆ ಸಲುವಾಗಿ ಅದು ಒಂದಿಬ್ಬರು ಗಿರಾಕಿಗಳು, ಎಲ್ಲ BJPಯವರಲ್ಲ. ಮತ್ತು ಅದನ್ನ ಯಾಕಂದ್ರೆ ನೀನು ಕೇಶವ ಪ್ರಸಾದ್ ನಮ್ಗೆ ಹೇಳಿದ್ರು, ಅವ್ರೇನು ಪಾಪ ತಪ್ಪು ಮಾತಾಡಿಲ್ಲ ಅಂತ ಹೇಳಿದ್ರು. ಅವ್ರು ಮಾತಾಡಿದ್ರು. ಬಹುಶಃ ಗೊತ್ತೂ ಇರಲಿ, ನೀನು ಅವ್ರಿಗೆ ಶಾಕ್ ಆದ್ರೆ ಅವ್ರು ಮೋಸ್ಟ್ಲಿ ಅಲ್ಲಿ ಜಾರಕಿ ಶಾಕ್ನಾಗ ಆದಾಗ ನಾ ಹೇಳಿದ್ಮ್ಯಾಗ ಇಬ್ಬರು ಸ್ವಲ್ಪ ಗಾಬರಿಗೊಂಡ್ರು ಅವರು.
ಗಣೇಶ ಕೈತಿ ಕುರ್ಚಿ ಮಾಡ್ತದ ಕಾಣಿಸ್ಕೆ.
ಅದು ನರೇಗಾದು ಒಂದು ಸ್ವಲ್ಪ ಎಲ್ಲ ಹೇಳಿದ್ಮೇಲೆ ಸ್ವಲ್ಪ ಅವ್ರಿಗೆ ಅಂತ ನಾವೇನು ಹೇಳೋದು, ಮಾಡಿದ್ದು ನೀವು ಮಾಡಿ, ಬೇರೆಯವ್ರ ಮೇಲೆ. ಈಗ ಮೊನ್ನೆ ಕಬ್ಬು ಬೆಳೆಗಾರದಾಯ್ತಪ್ಪ, ಕಬ್ಬು ಬೆಳೆಗಾರದೇನು FRP fix ಮಾಡೋರು ಯಾರು? ಕೇಂದ್ರ ಸರ್ಕಾರ. FRP ಎಷ್ಟು ಫಿಕ್ಸ್ ಮಾಡಿದರು? 3,550 ರೂಪಾಯಿ. ಇದನ್ನ ಮೊನ್ನೆ ನಾನು ನಿಮ್ಮ ಬಿಜಾಪುರ ನಮ್ಮ ಕಾರ್ಯಕ್ರಮ ಬಂದಾಗ ನಾನು ಭಾಷಣ ಹೇಳಿದ್ದೀನಿ. ಯಾರು ನಿಮ್ಮ ಶಶಿಕಾಂತ್ ಗುರುಗಳು ಮತ್ತು ಗುರುಜಿ ಮತ್ತು ಚೆನ್ನಪ್ಪ ಪೂಜಾರಿ ಮುಂದೆ ಹೇಳಿದ್ದಾರೆ ನಾನು ಭಾಷಣದಾಗ, ತಿಕೋಟದಾಗ ನಮ್ಮ ಸಾಲಿಮಠ ಅದ್ರಾಗ 3,550 ರೂಪಾಯಿ FRP fix ಮಾಡ್ಯಾರ.
ಚಿನ್ನಪ್ಪ HNT.
ರೈತರು ಏನು ತಿಳ್ಕೊಂಬಿಟ್ಟಾರ, 3,550 ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ನಮ್ಗೆ 3,550 ರೂಪಾಯಿ ಕೊಟ್ಬಿಟ್ಟಾರ ಅಂತೇಳಿ. ಆ 3,550 ರೂಪಾಯಿದಾಗ ಎವರೇಜ್ 700, 800, 900 ಇದು ಕಟಾವು ಮತ್ತು ಸಾಗಾಣಿಕೆ HNT ಅಂತಾರೆ, ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್. ಆ 800 ಮೈನಸ್ ಮಾಡಬೇಕು ಅಂತ ರೈತರಿಗೆ ಗೊತ್ತಿಲ್ಲ, ಮುಗ್ಧ ರೈತರು ಅದಾರ ಪಾಪ. ಮತ್ತು ಹೋರಾಟಗಾರರು ತಿಳಿಸೋದು ಮಾಡಬೇಕಾಗಿತ್ತು, ಇವ್ರದ್ದು ತಪ್ಪದ. ನೀನು ಹೇಳಿ ಮಾಡಿ ಭಾಷಣ ಹೇಳಿದ್ರು ನಾನು. ಆ 800 ರೂಪಾಯಿ ತೆಗೆದು ಎಷ್ಟಾಗುತ್ತೆ? 2,750 ರೂಪಾಯಿ. ನರೇಂದ್ರ ಮೋದಿ ಕೇಂದ್ರ ಸರ್ಕಾರ ರೈತರಿಗೆ ಫಿಕ್ಸ್ ಮಾಡಿದಷ್ಟು 2,750 ರೂಪಾಯಿ.
2000.
MSP sugar fix ಮಾಡೋರು ಅವರೇ, 31 ರೂಪಾಯಿ. ಅದು ಎಥನಾಲ್ ಇಟ್ಟೆಲ್ಲ ದೊಡ್ಡ ಪ್ರಚಾರ ಮಾಡಿದರು. ಆ ಪ್ರೊಡಕ್ಷನ್ ಕೆಪಾಸಿಟಿ ಅರ್ಧನೂ 2/3 ಎಥನಾಲ್ ಖರೀದಿ ಮಾಡ್ತಾ ಇಲ್ಲ. ಸೊ ಇದು ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು? ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಏನೈತಿ, ಅವರು ಕೇಂದ್ರ ಸರ್ಕಾರ ಏನು FRP fix ಮಾಡಿದ ಅದನ್ನು ಇಂಪ್ಲಿಮೆಂಟ್ ಮಾಡೋ ಜವಾಬ್ದಾರಿ ನಮ್ಮದು. ಕರೆಕ್ಟ್ ಅವರು ಅವರು 2,750 ರೂಪಾಯಿ ಇವ್ರು ಫಿಕ್ಸ್ ಮಾಡ್ಯಾರ ರೈತರಿಗೆ. ಈಗ ನಾವು ಕೊಡಿಸಿದ್ದು 3,300 ರೂಪಾಯಿ. ಯಾರ್ದಪ್ಪ ಇದು? ಕೇಂದ್ರ ಸರ್ಕಾರ. ಗೋಂಜಾಳ 2,200 ರೂಪಾಯಿ ಇದ್ದದ್ದನ್ನ ಮೆಕ್ಕೆಜೋಳ 2,400 FRP ಮಾಡಿದವರು ಯಾರು? ಏರಿಸಿದವರು ಕೇಂದ್ರ ಸರ್ಕಾರ. ಈಗ ಅದಕ್ಕೆ ಬೆಂಬಲ ಬೆಲೆ ಕೊಡಬೇಕಾಗಿದೆ ಯಾರು? ಕೇಂದ್ರ ಸರ್ಕಾರ. ಅಂದ್ರೆ ಬರೀ ನಾವು ಬ್ಯಾಕ್ ಫುಟ್ನಾಗ ಆಗ್ಬಿಟ್ಟಿವಿ. ಬರೀ ಇವು ಮಾಡೋದು ಇವರು ರೈತರು ಪಾಪ ಮುಗ್ಧ ರೈತರು ಕಡೆ ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ.
ನಿಮ್ಮ ಪಕ್ಷದ ಕಾರ್ಯಕರ್ತರು.
ಇದು ಪಿಪಿಪಿನೂ ಹಂಗೆ. ಅದಕ್ಕೆ ಹೇಳಿದ್ದಾನೆ ಈಗ ಮಾಡಿದವರು ಇವರು ರಾಜ್ಯ ಸರ್ಕಾರದವರು ಮತ್ತು ನರೇಂದ್ರ ಮೋದಿಗೆ ಹೋಗಿ ಕೇಳಲ್ಲ ಅವರು ಯಾಕೆ ಪಿಪಿಪಿ ನೋಡಿದನ. ಈ ಪಿಪಿಪಿ ಕಾನ್ಸೆಪ್ಟೇ ನರೇಂದ್ರ ಮೋದಿ ಅವ್ರ ಕೂಸು. ನರೇಂದ್ರ ಮೋದಿ ಅವ್ರದ್ದು medical college PPP is Narendra Modi's brain child. ಹಂಗ ನಾವು ನರೇಂದ್ರ ಮೋದಿ ಅವ್ರದ್ದು ಹೋರಾಟ ಮಾಡಲಿ
ಇವನ್ ಸೈನಿಕ ಸ್ಕೂಲ್ ಸಹಿತ ತಗೊಳಕತ್ತಾರೆ ಸರ್ ಇವರು.
ಏನ್ರಿ?
ಸೈನಿಕ ಸ್ಕೂಲ್ಸ್, ಕೇಂದ್ರೀಯ ವಿದ್ಯಾಲಯ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ.
ಹೌದಾ?
ಎಷ್ಟೊತ್ತಿಗೆ?
Not correct. ಅವರೆಲ್ಲ ಮಾಡ್ಯಾರ ಬಿಡ್ರಿ. ಅದಾನಿ ಅಂಬಾನಿ ಮೊನ್ನೆ ಅರಾವಳಿ ಗುಡ್ಡನ ಕೊಟ್ಟಿದ್ರಲ್ಲಿ ಅನ್ರಿ. ನೀವು ಪಿಪಿಪಿ
Role in development related ತಾವೇ ಸರ್
ನಿಮ್ಮ ನಂದು ನಿಮ್ದು ಒಂದು ಸೆಪ್ರೇಟ್ ಮಾಡ್ಬಿಡೋಣ ಇಂಟರ್ವ್ಯೂ.
ಸರ್ ಯುನೆಸ್ಕೋ ಹೆರಿಟೇಜ್ ಸಿಕ್ಕಿಲ್ಲ ಅಂತ ತಾವೇನು ಹೇಳಿದ್ರಿ, ಚೀಫ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ನಾವು ಒಂದು ಡಾಸಿಯರ್ ತಯಾರು ಮಾಡಕ್ಕೆ ಒಂದು ಕಮಿಟಿ ರಚನೆ ಮಾಡ್ತೀನಿ ಅಂತ ಒಂದು ಯುನೆಸ್ಕೋ ಹೆರಿಟೇಜ್ ಟ್ಯಾಗ್ ಇಲ್ಲಿ
ಯಾವ್ದು
Heritage, world heritage.
ಜಿಲ್ಲೆ ಮಟ್ಟದಲ್ಲಿ ಆಗುದಿಲ್ಲ, ಅದಕ್ಕೆ ಅಥವಾ ಚೀಫ್ ಸೆಕ್ರೆಟರಿ ಲೆವೆಲ್ ಒಂದು ಡಾಸಿಯರ್ ಮಾಡ್ತೀನಿ ಅಂತ
ಇಲ್ಲ, ಹಂಗ ಚೀಫ್ ಸೆಕ್ರೆಟರಿ ಹಂಗಿಲ್ಲ. ಅದು ಆ್ಯಕ್ಚುಲಿ ಏನಿದೆ ಅಂದ್ರೆ, ನಾನು chief actually UNESCO heritage world heritage ಟ್ಯಾಗಿಗೆ ಹಿಂದೆ ನಾನು I think Telangana, ಅವಾಗ ಆಂಧ್ರ ಪ್ರದೇಶ ಇತ್ತಲ್ಲ, ಈ ಚಾರ್ಮಿನಾರ್ ಇದು ಮಾತಾಡಲ್ಲಿ ಅವರು ಈ ಡಿಸ್ಟಿಕ್ ಲೆವೆಲ್ ಇದರಿಂದ ಬಗೆಹರಿದಿಲ್ಲ, ಚೀಫ್ ಸೆಕ್ರೆಟರಿ ಲೆವೆಲ್ ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ ಇದನ್ನು.
ತಾವು ಹೇಳಿದ್ರಿ, ಅದೇ ಹೇಳಿದ್ರಿ.
ನಾನು ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ, ಚೀಫ್ ಸೆಕ್ರೆಟರಿ ನೇತೃತ್ವ ಆದರೆ ಕೋರ್ಡಿನೇಷನ್ ಫಾಸ್ಟ್ ಆಗುತ್ತೆ. ಡಿಸಿಸ್ಗಳಿಗೆ ಚೀಫ್ ಸೆಕ್ರೆಟರಿಗೆ ಅದೊಂದು ಇದು ಬೇರೆ ಇರ್ತದೆ. ಡಿಸಿಗಳು ಅಫ್ಕೋರ್ಸ್ ಸಪೋರ್ಟ್ ಮಾಡಬೇಕು, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿನೂ ಇರಬೇಕು ಡಿಸಿ ನೇತೃತ್ವದಾಗ. ಚೀಫ್ ಸೆಕ್ರೆಟರಿ ಆದ್ರೆ ಅಲ್ಲಿ ಮಾಡಿದ್ದನ್ನು ಉದಾಹರಣೆ ಕೊಟ್ಟು ನಾನು ಹೇಳಿದ್ದೀನಿ, ಅದನ್ನು ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ. And will follow up. ಈಗ ಫಾಲೋ ಅಪ್ ಮಾಡಿಸಿ ಅದನ್ನು ಆ ಮಾನ್ಯುಮೆಂಟ್ ಟು ಟ್ರಾವೆಲ್ ಬಗ್ಗೆ ಒಂದು ನಾನು ಕೆಲವೊಂದು ಈಗ ಟೂರಿಸಂ ಸೆಕ್ರೆಟರಿ ನಮ್ಮ ಇವರಾಗಿದ್ದಾರೆ, ಯಾರು ನಮ್ಮ ಶ್ರೀವಾತ್ಸ ಕೃಷ್ಣ, ನಮ್ಮ ಕುಟುಂಬ ಕೃಷ್ಣ ನಮ್ಮ ಕಮಿಷನರ್ ಹಸ್ಬೆಂಡ್ ಇದ್ದಾರೆ. ಮತ್ತು ಮೊನ್ನೆ ನಾನು ಇವ್ರಿಗೂ ಭೇಟಿಯಾಗಿದ್ದೀನಿ, ಯಾರಿಗೆ ನಮ್ಮ ಮಿನಿಸ್ಟ್ರು ಕೂಡ ಈಗ ಅವ್ರಿಗೂ ಕೂಡ ನಮ್ಮ ಭೇಟಿಯಾಗಿದ್ದೀನಿ. ಈಗ ನೋಡಿ ಇವತ್ತು ವಿಜಯಪುರ್ಗೆ ಯಾವ ರೀತಿ ಇದು ಮಾಡಬೇಕು ಒಂದು ಎಲ್ಲ ಪ್ಲಾನಿಂಗ್ ಮಾಡಿ.
ಅದೊಂದು ಕರೇಜ್ ಒಂದು ನೋಡಿ ಸರ್, ಕರೇಜ್ ನಿಮ್ಮ ಕರೇಜ್ ಅಲ್ಲಿ ಅಷ್ಟೇ ಪೆಂಡಿಂಗ್ ಬಿದ್ದೈತೆ,
ಎಸ್ ಸರ್, ಎಸ್ ಸರ್, ನಿಮ್ಗೆ ಸ್ಪೆಷಲ್ ಟ್ರಿಪ್ ತಗೋತೀವಿ ಆಯ್ತಲ್ಲ.
ಕರೇಜ್ ಅಷ್ಟೇ ಬಂದೈತೆ. ಮತ್ತೆ ನಿಮ್ಮ
ಮತ್ತೆ ಪಿಪಿಪಿ ಇದನ್ನು ಹಾಕ್ರಿ, ಮತ್ತೆ ಬರೀ ಕಾಲೇಜಿಗೆ ಹೋಗ್ಬಿಟ್ರೆ ಮತ್ತೆ ಎಲ್ಲಾನು.
ಶಂಕುಸ್ಥಾಪನೆ ಡೇಟ್ ಒಂದು ಮೆಡಿಕಲ್ ಕಾಲೇಜ್.